ಈ ಸಪ್ತಶತಿಯ ಸ್ತೋತ್ರಗಳಿಂದ ಯಾರ್ಯಾರು ನನ್ನನ್ನು ಸ್ತುತಿಸ್ತಾರೋ ಅವರ ಎಲ್ಲ ಬಾಧೆಗಳನ್ನು ನಾನು ಶಮ ಶಮನ ಮಾಡ್ತೇನೆ. ಮಧುಕೈಟಭ ನಾಶವನ್ನ, ಮಹಿಷಾಸುರ ವಧೆಯನ್ನ ಯಾರು ಕೀರ್ತನೆ ಮಾಡ್ತಾರೋ, ಶುಂಭ ನಿಶುಂಭ ವಧೆಯನ್ನು ಯಾರು ಶ್ರವಣ ಮಾಡ್ತಾರೋ, ಅಷ್ಟಮಿ, ಚತುರ್ದಶಿ, ನವಮಿ ಮೊದಲಾದ ತಿಥಿಗಳಲ್ಲಿ ಯಾರು ನನ್ನ ಮಹಾತ್ಮೆಯ ಶ್ರವಣ ಮಾಡ್ತಾರೋ ಅವರ ಎಲ್ಲ ದುಷ್ಕೃತ್ಯವನ್ನ, ಪಾಪವನ್ನ ನಾನು ಶಮನಗೊಳಿಸ್ತೇನೆ. ಅವರನ್ನ ಸನ್ಮಾರ್ಗದಲ್ಲಿ ನಡೆಯುವಂತೆ ಅನುಗ್ರಹಿಸ್ತೇನೆ. ಅವರಿಗೆ ಶತ್ರುಭಯ, ಚೋರಭಯ, ಶಸ್ತ್ರಭಯ, ಹಾಗೆ ಅಗ್ನಿಭಯ ಇತ್ಯಾದಿಗಳು ಯಾವುದೂ ಇರುವುದಿಲ್ಲ. ಆದ್ದರಿಂದ ನನ್ನ ಮಹಾತ್ಮೆಯನ್ನ ಯಾವಾಗಲೂ ಭಕ್ತಿಯಿಂದ ಶ್ರವಣ ಮಾಡಬೇಕು. ಅವರ ಎಲ್ಲ ಆ ತಾಪತ್ರಯಗಳನ್ನು ನಾನು ನಿವಾರಿಸ್ತೇನೆ. ಎಲ್ಲಿ ನನ್ನ ಈ ಒಂದು ಮಹಾತ್ಮೆ ಪಠಿತ ಪಠಿಸಲ್ಪಡುತ್ತದೋ ಅಲ್ಲಿ ನನ್ನ ಸಾನ್ನಿಧ್ಯವನ್ನು ನಾನು ಸ್ಥಿರವಾಗಿ ಇರುತ್ತೆ ಇರುವಂತೆ ಮಾಡ್ತೇನೆ. ಯಾವಾಗಲೂ ಅಲ್ಲಿರುವ ನನ್ನ ಸಾನ್ನಿಧ್ಯವನ್ನು ನಾನು ತ್ಯಜಿಸುವುದಿಲ್ಲ. ಆದ್ದರಿಂದ ಎಲ್ಲ ಸಂದರ್ಭಗಳಲ್ಲಿ ನನ್ನ ಈ ಸ್ತುತಿಯನ್ನು ಮಾಡಬೇಕು. ಅಷ್ಟಲ್ಲದೆ ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಆಚವಾರ್ಷಿಕಿ ತಸ್ಯಾಂ ಮಮ ಏತನ್ಮಾಹಾತ್ಮ್ಯಂ ಶ್ರುತ್ವಾ ಭಕ್ತಿ ಸಮನ್ವಿತಃ. ಆ ಕಾಲದಲ್ಲಿ ನನ್ನ ಈ ಸ್ತುತಿಯನ್ನು ಮಾಡಿದರೆ ಸರ್ವಾಬಾಧಾ ವಿನಿರ್ಮುಕ್ತ ಧನಧಾನ್ಯ ಸಮನ್ವಿತ, ಎಲ್ಲ ಸುಖ ಸೌಭಾಗ್ಯಗಳನ್ನು ನಾನು ಕರುಣಿಸ್ತೇನೆ ಎಂಬುದಾಗಿ ದೇವಿ ಅನುಗ್ರಹಿಸ್ತಾಳೆ. ಆ ಸಪ್ತಶತಿ ಶ್ರವಣವನ್ನು ಮಾಡುವವರ ಒಂದು ಶತ್ರುಗಳು ನಾಶವಾಗ್ತಾರೆ, ಕುಲದಲ್ಲಿ ಸಂತೋಷ ಉಂಟಾಗ್ತದೆ. ಈ ರೀತಿಯಾಗಿ ದೇವಿ ಅನುಗ್ರಹ ಮಾಡ್ತಾಳೆ.